ಇವತ್ತು ಪೂಜ್ಯ ಸ್ವಾಮಿ ಎದುರಲ್ಲೇ ನನ್ನ ಅವಕಾಶ ಕೊಟ್ಟ ನಮ್ಮ ಮಾಧವ ಪ್ರೊಫೆಸರ್ ಮಾಧವ ಸರ್ಗೆ ನಾನು ಈ ಸಂದರ್ಭ ಧನ್ಯವಾದ. ಏಕೆಂದರೆ ನನ್ನ ಜೀವ ಮಾಡಿದ 70 ವರ್ಷ ದಾಟಿ ಹೋಯಿತು. ನಾನು 2016-15ರಲ್ಲಿ ಪೂಜ್ಯ ಸ್ವಾಮಿಯವರು ನನ್ನನ್ನು ಈ ಒಡಿಯೂರು ದತ್ತ ತುಳುನಾಡು ಇದಕ್ಕೆ ನನ್ನ ತರಿಸಿದರು. ಅದರ ನಂತರ ನಾನು ನನ್ನ ಜೀವಮಾನದಲ್ಲಿ ಇದೊಂದು ಬಹಳ ಸಂತೋಷದ ದಿನ ಇವತ್ತು 70 ವರ್ಷ ಅಂತ. ಮೊನ್ನೆ ತಾನೇ ನನ್ನ 20 ವರ್ಷ ಮನೆಯಲ್ಲಿದ್ದ ಒಂದು ಹೆಂಡು ಧರ್ಮಪತ್ನಿ ನನಗೆ ಬಿಟ್ಟು ಹೋದರು ಹುಷಾರಿಲ್ಲದ. ಆದರೆ ನಾನು ಬಹಳ ದುಃಖದಲ್ಲಿ ಹೇಳ್ತಾ ಇದ್ದೇನೆ. ನಾನು 16 ವರ್ಷ 4-10 ವರ್ಷ ಮುಂದೆ ಒಡಿಯೂರು ಸ್ವಾಮೀಜಿ ತುಳುನಾಡು ಬಸ್ಸಿಸಿ ಕೊಟ್ಟು ನನಗೆ ಕೂತುಕೊಂಡು 25,000 ಸಾಲೆ ಕೊಟ್ಟು ತುಳುನಾಡು ಪ್ರಶಸ್ತಿ ಕೊಟ್ಟು ನನಗೆ ನನ್ನ ಹೆಂಡತಿಗೆ 5,000 ರೂಪಾಯಿ, ನನ್ನ ಮಕ್ಕಳ 5,000 ರೂಪಾಯಿ ಸಹಾಯ ಮಾಡಿ ಪುನಃ ನನ್ನ ಚಿನ್ನದ ಪದಕ ನನ್ನ ಹಾಕಿದರು. ಈ ನೆನಪು ಯಾಕೆ ಅಂತ ಹೇಳ್ತಾನೆ. ಅದರ ನಂತರ ಅದೇ ವರ್ಷ 2016ರಲ್ಲಿ ನಾನು ಕತ್ತಾರು ತುಳುನಾಡು ಬೊಲ್ಪು ನನಗೆ ಕತ್ತಾರು ಮೂಡಂಬೈಕಲ್ ಸೌಸಿಯಟ್ಟು ಕೊಟ್ಟರು. ಆ ನಂತರ 2020ರಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ ದೇಶದ ಪ್ರಧಾನಮಂತ್ರಿ 2021ರಲ್ಲಿ ಪ್ರಧಾನಮಂತ್ರಿ ನಿಲ್ಲಿ ಒಂದು ಅವಕಾಶ ಇತ್ತು. ಇವತ್ತು ಜೊತೆಯಲ್ಲಿ ಕರ್ನಾಟಕ ಮುಖ್ಯಮಂತ್ರಿ ಇದ್ದು ನಾನು ಇವತ್ತು 70 ವರ್ಷ ಮನುಷ್ಯನ ಹತ್ತಿರ ಇದ್ದೇನೆ. ಆದರೆ ನನ್ನೊಂದು ನೆನಪಾಗ್ತದೆ, ನಾನು ಇವತ್ತು ಇದ್ದೇನೆ, ಸಾಯಂಕಾಲ ಇದ್ದೇನೆ ಗೊತ್ತಿಲ್ಲ. ಇನ್ನು ನೋಡಿ ಲಕ್ಷಾಂತರ ಜನ ಬೆಂಗಳೂರು ನೋಡಿ ನಮ್ಮ ಕಣ್ಣ ಮುಂದೆ ಇದ್ದಾರೆ. ಸಾಯಂಕಾಲದ ಒಂದು ಅಪಕೃತಿಯಲ್ಲಿ ನಮ್ಮ ನೋಡಲಿಕ್ಕೆ ಬಂದ ಪುಣ್ಯ ವಿದ್ಯಾಭ್ಯಾಸ ಎಲ್ಲ ಪಡ್ಕೊಂಡವರು ಇವತ್ತು ಕೂಡ ಎಷ್ಟೋ ಮಂದಿ ಬಿಟ್ಟು ಹೋದರು. ನಾನು ಕೂಡ ಇವತ್ತು ಬಿಟ್ಟು ಹೋದ ಅಪಕೃತಿಯಲ್ಲಿ ಸಿಕ್ಕಿಕೊಂಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ 70 ವರ್ಷ ಮನುಷ್ಯ ಸ್ವಾಮೀಜಿ ಎದುರುಗಳಿದ್ದ ನಾನು ಸಾಯಂಕಾಲ ಇಲ್ಲ ಅಂತ ಇದ್ದೇನೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಆಗೋದಲ್ಲ. ಆದ ಕಾರಣ ಇವರು ಇವತ್ತು ಗಿಡ ನಾಟಿಕೊಂಡು ಒಳ್ಳೆ ಗಿಡ ಕೂಡ ಪೂಜ್ಯ ಸ್ವಾಮಿಗೆ ಇಟ್ಟರು. ಹೇಗೆ ಪುಣ್ಯದ ಗಿಡ ಇಟ್ಟಿದ್ದರು. ನಾವು ಬೇರೆ ಬೇರೆ ಲಬ್ಬಾರು ಮತ್ತೆ ಬೇರೆ ಎಕೇಸಿ ಮರ ಗಿಡ ಮಾಲಿಕೆ ಅಂತಾರೆ. ಆದರೆ ಪುಣ್ಯದ ಗಿಡ ಇವತ್ತು ನಮಗೆ ಒಂದು ನೆನಪಾಗ್ತದೆ. ನಾನು ಅಲ್ಲಿ ಸೆಟ್ನವರ ಭೂಮಿಲಿ ಹುಟ್ಟಿ ಬೆಳೆದವನು, ಭತ್ತ ಹೋಗೋ ತಾಯಿ ಭತ್ತ ಹೋಗು. ಆ ಕಾಲದಲ್ಲಿ 50-60 ವರ್ಷ ಮುಂದಿನ ಕತೆ ಪುಣ್ಯದ ಮರದ ಎಣ್ಣೆ ತೆಗೆಸಿ ಬತ್ತಿ ಮಾಡಿ ನೆನಪಾಗ್ತದೆ. ಇದು ನನ್ನ ಜೀವಮಾನದಲ್ಲಿ. ಯಾಕೆ ನನ್ನ ತಾಯಿ ಭತ್ತ ಆದ ಕಾರಣ ಆ ಎಣ್ಣೆನ ಅದರಲ್ಲಿ ಗೋಲಿ ಆಟ ಕಾಣ್ಕೊಂಡು ಅದರಲ್ಲಿ ಬಿಚ್ಚಿಕೊಂಡು ಆ ಚಿಹ್ನೆಯಲ್ಲಿ. ಆದರೆ ಮುಂದಿನ ಪೀಳಿಗೆ ನೋಡಿ, ITಯ ಕಲಿಯೋ ಮಕ್ಕಳು ಈ ಸ್ವಾಮೀಜಿಯವರ ಈ ಗಿಡಮೂಲಿಕೆ ಕಣ್ಣು ನಿಮಗೆ ಪಾಠ ಒಂದು. ಯಾಕೆಂದ್ರೆ ಇದು ಇದು ಉಂಟಲ್ಲ, ಆದ ಕಾರಣ ಇವತ್ತು ಎಲ್ಲ ಕರೆಂಟ್ ಜಾಸ್ತಿ ಆಯ್ತು, ಬೆಳಕಿಲ್ಲ, ಎಣ್ಣೆ ಎಲ್ಲ ಜಾಸ್ತಿ ಆಯ್ತು. ಇದೊಂದು ಒಲೆಯಲ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಸ್ವಾಮಿ ಮಠ ಈ ಗೋಲಿ ಮರ ಇನ್ನೂ ಕೂಡ ಬೆಲೆಯಲ್ಲಿ ನಮಗೆ ದೇಶದ ಒಳ್ಳೆ ವಿದ್ಯಾಭ್ಯಾಸ ಮಾಡ್ಕೊಂಡು ಮುಂದಿನ ಶುಭಗಾಲಿ. ನನಗೆ ಅವಕಾಶ ಕೊಟ್ಟ ನಾನು ಮಾಧವ ಸರ್ 8 ವರ್ಷ ಮುಂದೆ ನನಗೆ ಸನ್ಮಾನ ಕೂಡ ಮಾಡಿ Mangalore ಸೇಜೆಯಲ್ಲಿ ಕೂಡ ಅಲ್ಲ 8 ವರ್ಷ ಮುನ್ನ. ಆದರೆ ನನ್ನ ಬದಲಿಗೆ ಆದೆ. ನಾನು ಈ ಸಂದರ್ಭದಲ್ಲಿ ಮೊನ್ನೆ ಕೂಡ ನಾನು ಈ ಸ್ವಾಮಿಯವರ ಒಂದು ಕಣ್ಣಲ್ಲಿ ಎಲ್ಲಿ ಪೂರ್ಣದಲ್ಲಿ ಕೂಡ ತುಳುನಾಡು ಬಪ್ಪು ಸ್ವಾಮಿಯವರ ಮುಖಾಂತರ ನನಗೆ ಕೊಟ್ಟು. ಆದ ಕಾರಣ ಮಾಧ್ಯಮ ಏನೆಲ್ಲ ಆಗ್ತಂತೆ ನನಗೆ ಕೂಡ ಸರ್ ನನ್ನನ್ನು ಒಂದು ವಸಂತಿಕಾಂತ ಪತ್ರಿಕೆ ಗುರುಪೋಲ ಬರೆಯಿದರು. ನಾನು ಕನ್ನಡ ಪಬ್ಬದ ವರ್ಷದ ಆಗ್ತಿ ಅದಲ್ಲಿ ಬೇರೆ ಬೇರೆ ಜನರಿಂದ ಕೂಡಿ ಅವಕಾಶ ಸಿಕ್ಕಿತ್ತು ನನಗೆ. ಆದರೆ ಈ ಸಂದರ್ಭದಲ್ಲಿ ಬಾಳೆಪುಣಿಯವರು ಬಿಟ್ಟು ಹೋದರು. ನನ್ನ ಲೋಕ ಪರಿಚಯ ಮಾಡಿಕೊಟ್ರು. ಅವರು ಬಿಟ್ಟಾಗದ್ರು ಅಗಿದ್ರು. ಆದ ಕಾರಣ ವಿದ್ಯಾರ್ಥಿ ಜೊತೆಯಲ್ಲಿ ನನಗೆ ಇಂಥ ಒಂದು ಅವಕಾಶ ಕೊಟ್ಟಕ್ಕೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ವಾಮೀಜಿಯವರು ಗುಣ ಇನ್ನೂ ಕೂಡ ದೇವರ ಆಯುಸ್ಸು, ಆರೋಗ್ಯ, ಸುಖ ಸಂಪತ್ತು ಕೊಡಲಿ. ಮಾಧವ ಸರ್ ನನ್ನ ತಂದೆಗೆ ಧನ್ಯವಾದ.